ಅವರು ಬಂದು ಕೇಳ್ತಾರೆ ಗಣಕಿದಾರರು, ನೀವು ಯಾವ ಜಾತಿ ಅಂತಂದು ಕೇಳ್ತಾರೆ. ನೀವು ಆದಿ ಕರ್ನಾಟಕ ಅಂತೀರಿ. ಆಯಿತು, ಆದಿ ಕರ್ನಾಟಕದಲ್ಲಿ ನೀವು ಉಪಜಾತಿ, ನಿಮ್ಮ ಮೂಲ ಜಾತಿ ಯಾವುದು ಅಂತ ಕೇಳ್ತಾರೆ. ಆವಾಗ ನೀವು ಹೇಳಿ ಯಾವ ಜಾತಿ ಸೇರಿದಿರಿ ಅಂತ. ನೀವು ಆದಿ ಕರ್ನಾಟಕ ಮಾದಿಗ ಜಾತಿ ಸೇರಿದರೆ ಮಾದಿಗ ಅಂತ ಹೇಳಿ, ವಲಯ ಜಾತಿ ಸೇರಿದರೆ ವಲಯ ಅಂತ ಹೇಳ್ರಿ. ಆದಿ ದ್ರಾವಿಡ ಅಂತಂದೇಳಿ ಕೇಳಿದರೆ ಆದಿ ದ್ರಾವಿಡದಲ್ಲೂ ಕೂಡ ಮಾದಿಗರಿದ್ದಾರೆ, ಆದಿ ದ್ರಾವಿಡದಲ್ಲೂ ಕೂಡ ವಲಯ ಮತ್ತು ಛಲವಾದಿ ಸಮುದಾಯದವರಿದ್ದಾರೆ. ಆದಿ ಆಂಧ್ರದಲ್ಲೂ ಕೂಡ ವಲಯ ಸಮುದಾಯದವರು ತಗೊಂಡಿದ್ದಾರೆ, ಆಮೇಲೆ ಮಾದಿಗ ಸಮುದಾಯದವರು ತಗೊಂಡಿದ್ದಾರೆ. ಈ ರೀತಿ ಆದಿ ಆಂಧ್ರ, ಆದಿ ದ್ರಾವಿಡ, ಆದಿ ಕರ್ನಾಟಕ ಈ ಮೂರು ಜಾತಿಗಳ ಹೆಸರಿನಲ್ಲಿ ಏನು ನೀವು ಶಾಲಾ ದಾಖಲೆಯಲ್ಲಿ ನೋಂದಾಯಿಸ್ಕೊಂಡಿದ್ದೀರಿ, ಈಗ ನೀವು ನೇರವಾಗಿ ನಿಮ್ಮ ಮೂಲ ಜಾತಿಯನ್ನು ಹೇಳೋದ್ರ ಮೂಲಕ ನಿಮ್ಮ ಸಂಖ್ಯೆಯನ್ನು ಎಷ್ಟಿದೆ ಅನ್ನೋದನ್ನು ನಿಖರವಾಗಿ ಲೆಕ್ಕ ಹಾಕಲಿಕ್ಕೆ ಇದೊಂದು ದೊಡ್ಡ ಸಹಾಯ ಆಗುತ್ತೆ. ಈ ಕಾರಣದಿಂದ ನಿರ್ಭಯವಾಗಿ ಮುಚ್ಚು ಮರೆ ಇಲ್ಲದೆ ನಿಮ್ಮ ಜಾತಿಯನ್ನು ಸ್ವಾಭಿಮಾನದಿಂದ ಹೇಳ್ಕೊಳ್ರಿ, ಹೆಮ್ಮೆಯಿಂದ ಹೇಳ್ಕೊಳ್ರಿ, ನಾನು ಮಾದಿಗ ಅಂತಂದೇಳಿ.
ಈಗ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶ ಮಾಡ್ಬೇಕಾಯ್ತು. ಆಯಾ ರಾಜ್ಯಗಳಿಗೆ, ಆಯಾ ಸರ್ಕಾರಗಳಿಗೆ ಇದನ್ನ ಮೀಸಲಾತಿ ಕೊಡೋದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಿ ಸೂಚಿಸಿದೆ. ಸೊ ಹಾಗಾಗಿ ಇವಾಗ ಸಿಎಂ ಸಿದ್ದರಾಮಯ್ಯನವರು ಒಲವನ್ನ ತೋರಿಸಿದ್ದಾರೆ.
ಹೌದು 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 ಹೇಳಿದ್ರೆ ಹಾಂ
ಸೊ ಇಲ್ಲ ಅಂತಂದಿದ್ರೆ ಇದ್ರ ಕತೆ ಏನಾಗ್ತಾ ಇತ್ತು? ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶ ಮಾಡಿರ್ಲಿಲ್ಲ ಅಂತಂದ್ರೆ ಮಾದಿಗ ಸಮುದಾಯದವರು ಏನ್ ಮಾಡ್ಬೇಕಾಗಿತ್ತು ಅಂತ ಪ್ರಶ್ನೆ ಬರುತ್ತೆ ಸರ್.
ಏನೇನಿಲ್ಲಮ್ಮ, ಅವ್ರು ಅಳ್ತಾ ಇದ್ರು, ಅವ್ರ ಕಣ್ಣ ನೀರು ಬರ್ತಾರಿಲ್ಲ, ರಕ್ತ ಬರಂಗೆ ಆಗ್ತಾಯಿತ್ತು ಅಷ್ಟೇ, ಇನ್ನೇನು ಆಗ್ತಿರಲಿಲ್ಲ. ಅವರ ಬೆಳವಣಿಗೆ, ಅವರ ಉದ್ಧಾರ ಮತ್ತು ಅವರ ಅಸ್ತಿತ್ವವೇ ವಿನಾಶದತ್ತ ಸಾಗ್ತಾಯಿತ್ತು. ಈ ಒಂದು ತಳ ಸಮುದಾಯಕ್ಕೆ ಶಕ್ತಿ ನ್ಯಾಯವನ್ನು ಕೊಟ್ಟದ್ದು ಯಾರು ಅಂದರೆ ಸುಪ್ರೀಂ ಕೋರ್ಟ್. ಆ ಸುಪ್ರೀಂ ಕೋರ್ಟ್ನವ್ರನ್ನ ನಾವು ಎಷ್ಟು ಕೃತಜ್ಞತೆ ಹೇಳಿದರೂ ಕೂಡ ಸಾಲದು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥವ್ರು, ಈ ತಳ ಸಮುದಾಯದ ಬಗ್ಗೆ ಅಪಾರ ಕಾಳಜಿ ಇರ್ತಕ್ಕಂಥ ಮುಖ್ಯಮಂತ್ರಿ ಆಗಿರೋದ್ರಿಂದ ಅವರು ಆ ತೀರ್ಪು ಬಂದ ತಕ್ಷಣ ಹೇಳಿದರು, ಒಳ ಮೀಸಲಾತಿ ಜಾರಿಗೆ ತರಲಿಕ್ಕೆ ಇದ್ದಂಥ ಅಡೆತಡೆಗಳೆಲ್ಲ ನಿವಾರಣೆ ಆಗಿದೆ, ನಾವು ಜಾರಿಗೆ ತರ್ತೀವಿ ಅಂತಕ್ಕಂಥ ಒಂದು ಭರವಸೆ ಮಾತುಗಳನ್ನು ಹೇಳೋದ್ರ ಮೂಲಕ ಈಗ ಕಾರ್ಯೋನ್ಮುಖರಾಗಿದ್ದಾರೆ, ಇದನ್ನು ಮಾಡ್ತೀವಿ ಅಂತಂದೇಳಿ. ಈಗ ಸಮೀಕ್ಷೆ ಆಗಬೇಕು, ವರದಿ ಬರಬೇಕು, ನಂತರ ಅವರು ಹಂಚಿಕೆ ಆಗಬೇಕು.
ಈ ಬಾರಿ ಆದ್ರೂನು ಒಳ ಮೀಸಲಾತಿ ಜಾರಿ ಆಗತ್ತೆ ಅನ್ನುವಂತಹ ವಿಶ್ವಾಸ ನಿಮಗಿದೆಯಾ ಸರ್?
ಖಂಡಿತ ಇದೆ. ಮತ್ತೊಂದು ನೋಡ್ರಿ, ನಿಮಗೆ ಹೇಳ್ತೀನಿ, ಅಕ್ಟೋಬರ್ 28ನೇ ತಾರೀಕು ಕ್ಯಾಬಿನೆಟ್ ಆಗುತ್ತೆ. ಆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತಗೊಂತಾರೆ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಳ ಮೀಸಲಾತಿಯನ್ನು ನಾವು ಜಾರಿಗೆ ತರ್ತೀವಿ, ಅಕ್ಟೋಬರ್ 28 ಇವತ್ತಿನಿಂದ ಯಾವುದೇ ಒಂದು ಹುದ್ದೆನೂ ಕೂಡ ನಾವು ತುಂಬಲ್ಲ, ಎಲ್ಲ ಕರೆದಿರುವ ಈಗ ಈಗ ಏನು ಹುದ್ದೆಗಳನ್ನು ನಾವು ಯಾವ ಹುದ್ದೆಗಳನ್ನು ತುಂಬಲ್ಲ, ಒಳ ಮೀಸಲಾತಿ ಜಾರಿ ಆದಮೇಲೆ ಆ ಹುದ್ದೆಗಳನ್ನು ತುಂಬ್ತೀವಿ ಅಂತಕ್ಕಂಥ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ. ನಿಮ್ಮ ಗ್ಯಾರಂಟಿ ನ್ಯೂಸ್ಗೆ ಹೇಳ್ತಿದ್ದೀನಿ, ಅವ್ರು ನಮಗೊಂದು ಗ್ಯಾರಂಟಿ ಕೊಟ್ಟಿದ್ದಾರೆ, ಯಾವ ಹುದ್ದೆನೂ ತುಂಬಲ್ಲ ಅಂತಂದೇಳಿ. ಈ ಕಾರಣದಿಂದ ಇದು ಅನುಷ್ಠಾನ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಗ್ಯಾರಂಟಿಯಾಗಿ ಆಗುತ್ತೆ ಅನ್ನೋ ವಿಶ್ವಾಸ ನನಗಿದೆ. ಅದೇ ಆಗುತ್ತೆ, ಆಗಲೇಬೇಕು.
ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಸರ್, ಇದು ಔಟ್ ಆಫ್ the topic ಆಗ್ಬೋದು, ಬಟ್ ಆದ್ರೂ ಈ ವಿಚಾರ ಕೆಲವೊಮ್ಮೆ ಮುನ್ನೆಲೆಗೆ ಬರುತ್ತೆ. ಮಾದಿಗ ಸಮುದಾಯದವರು ಅಥವಾ ಒಲೇರು ಅಂತ ನಾವು ಏನ್ ಕರೀತಾರೆ, ಕೆಲವರು ಕರೀತಾರೆ, ಆ ಸಮುದಾಯದ ಹೆಸರುಗಳನ್ನ ಕರೀತಾರೆ. ಹಳ್ಳಿಗಳಲ್ಲೂ ಕೂಡ ಇದೇ ರೀತಿಯಾಗಿ ಈಗಲೂ ಕೂಡ ಹಾಗೆ ಕರೀತಾರೆ. ನೀವು ಅಂದ್ರೆ ಈ ಸಮುದಾಯದವರು ಬೇರೆ ಸಮುದಾಯದವರ ಮನೆಗೆ ಹೋಗೋದಾದ್ರೂ ಆಗ್ಲಿ, ಮತ್ತೊಂದು ಮಾಡೋದಾದ್ರೂ ಆ ಸಂಪ್ರದಾಯ ಏನಿದೆ ಈಗಲೂ ಕೂಡ ಮುಂದುವರ್ಸ್ಕೊಳ್ತಾ ಬಂದಿದ್ದಾರೆ. ನೀನ್ ಒಲೆ, ನೀನ್ ಒಲೆಯ, ನೀನ್ ಮಾದಿಗ, ನಿನ್ ಜಾತಿ ಇದು, ನಿನ್ ಜಾತಿ ಇದು, ನೀನು ಮನೆಯಿಂದ ಆಚೆನೇ ಇರ್ಬೇಕು, ಹೊಸ್ಲಿಂದ ಆಚೆ ಬರಬಾರ್ದು ಅಂತ ಎಷ್ಟೋ ಊರುಗಳಲ್ಲಿ ಹಳ್ಳಿಗಳಲ್ಲೂ ಇದೇ ಸಂಪ್ರದಾಯವನ್ನ ಇಲ್ಲಿವರೆಗೂ ಕೂಡ ಮುಂದುವರ್ಸ್ಕೊಂಡು ಬಂದಿರುವಂಥದ್ದು. ಈ ಸಂದರ್ಭದಲ್ಲಿ ಅಂತ ಮನಸ್ಥಿತಿ ಇರುವವರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್? ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡಮ್ಮ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಸಂವಿಧಾನ ಬರೆದಂಥವ್ರು.
ಸತ್ಯ.
ಅವರು ಒಂದು ಕೆರೆ ನೀರನ್ನ ಕುಡಿಯೋಕ್ಕೆ ಬಿಟ್ಟಿರಲಿಲ್ಲ ಈ ಸಮಾಜ. ಅವತ್ತು ಒಂದು ಚಕ್ಕಡಿ ಗಾಡಿ ಹೋಗ್ತಾ ಇರುತ್ತೆ, ಬಾಲಕ ಭೀಮ ನಡ್ಕೊಂಡು ಹೋಗ್ತಿರ್ತಾನೆ, ಅವನು ಹತ್ಕೊಳ್ತಾನೆ ಆ ಗಾಡಿಯಲ್ಲಿ, ಬಾರೋ ಕರ್ಕೊಂಡು ಹೋಗ್ತಾನೆ ನೀನು ಅಂತಂದೇಳಿ. ನೀನು ಯಾರೋ ಯಾರ ಮಗ ಅಂತಂದೇಳಿ ಗೊತ್ತಾದ ತಕ್ಷಣ ಅವನ ಚಕ್ಕಡಿ ಮೇಲೆ ಹಿಂಗೆ ದಬ್ಬಿಡ್ತಾನೆ, ನಡಿ ಆ ಕಡೆಗೆ ಅಂತಂದೇಳಿ. ಅಂಬೇಡ್ಕರ್ ಅವರು ದೇಶ ವಿದೇಶದಲ್ಲಿ ಓದಿ ಬಾಂಬೆನಲ್ಲಿ ಬಂದು ಮನೆ ಮಾಡ್ತಾರೆ, ಬಾಡಿಗೆ ಮನೆ.
ಹೌದು.
ಬಾಡಿಗೆದಾರ ಮನೆ ಕೊಡ್ತಾನೆ, ಎಲ್ಲ ಕೊಡ್ತಾನೆ, ನೀನು ಯಾವ ಜಾತಿ ಅಂತ ಕೇಳ್ತಾನೆ. ಅವಾಗ ಅವ್ರು ಹೇಳ್ತಾರೆ, ನಾನು ಮಹಾರು ಜನಾಂಗಕ್ಕೆ ಸೇರಿದವನು ಅಂತಂದು. ಮನೆ ಖಾಲಿ ಮಾಡುವಂಥ ರಾತ್ರಿ ರಾತ್ರಿನೇ ಮಳೆ ಬರ್ತಾ ಇರುತ್ತೆ, ಖಾಲಿ ಮಾಡ್ಕೊಂಡು ಹೋಗ್ತಾರೆ. ಭಾಳ ಅವಮಾನ ಅಪಮಾನಗಳನ್ನು ಅವತ್ತು ಅವರು ಅನುಭವಿಸಿ ಸಂವಿಧಾನ ಬರೆದು ಮೀಸಲಾತಿ ಕೊಟ್ಟು ಈ ಶೋಷಿತ ಸಮುದಾಯ ಒಂದೇ ಅಲ್ಲ, ನಿಮ್ಮ ಮಹಿಳೆಯರಿಗೂ ಕೂಡ ಹಿಂದೂ ಕೋಡ್ ಬಿಲ್ಲು ಪಾಸ್ ಆಗಲ್ಲ, ರಾಜೀನಾಮೆ ಕೊಡ್ತಾರೆ. ಪುರುಷರಿಗೆ ಎಷ್ಟು ಹಕ್ಕಿದೆಯೋ ಮಹಿಳೆಯರಿಗೆ ಅಷ್ಟೇ ಹಕ್ಕಿರಬೇಕು ಅಂತಂದೇಳಿ ಪ್ರತಿಪಾದಿಸ್ತಾರೆ. ಎಲ್ಲ ವರ್ಗದವ್ರನ್ನ ಹಿತವನ್ನು ಕಾದಂಥವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರಿಂದ ಅವತ್ತು ಅಷ್ಟು ಜಾತಿ ವ್ಯವಸ್ಥೆ ಎಲ್ಲ ಇತ್ತು.
ಹೌದು,
ಬರೀ ಅಷ್ಟೇ ಅಲ್ಲ, ಪ್ರಮುಖವಾದ ಬೀದಿಯಲ್ಲೂ ಕೂಡ ಓಡಾಡಂಗಿರಲಿಲ್ಲ.
ನಿಜ. ಹಬ್ಬ ಹರಿದಿನ ನಡೆದ್ರು ಕೂಡ ಅವರು ಭಾಗಿಯಾಗೋಂಗಿಲ್ಲ.
ಭಾಳ ಇದಿತ್ತು ಬಿಡಿ. ಈಗ ಸ್ವಲ್ಪ ಬದಲಾವಣೆ ಆಗಿದೆ. ನೀವು ನಮ್ಮ ಮನೆಯಲ್ಲಿ ಕರ್ಕೊಳ್ಳ, ನೀವು ನನ್ನ ಮನೆಗೆ ಬರ್ತೀರಾ, ನಿಮ್ಮ ಮೇಲೆ ಪ್ರೀತಿ ಇದ್ದರೆ ನಾನು ಒಳಗೆ ಕರಿತೀನಿ, ಇಲ್ಲ ಹೊರಗೆ ಮಾತಾಡಿಸಿ ಕಳಿಸ್ತೀನಿ.